ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಎಳೆ ಮಕ್ಕಳಲ್ಲಿ ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ತಾಯಂದರು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಯಾವುದಾದ್ರೂ ಸಾಬೂನುಗಳನ್ನ ತಂದು, ಸೋಪ್ಗಳನ್ನ ತಂದು ಸ್ನಾನ ಮಾಡಿಸ್ತಾರೆ. ಈ ಸೋಪ್ಗಳಲ್ಲಿ ರಾಸಾಯನಿಕ ವಸ್ತುಗಳಿರ್ತದೆ, ಕೆಮಿಕಲ್ಸ್ ಇರ್ತದೆ ಹಾಗೂ ಆರ್ಟಿಫಿಷಿಯಲ್ ಕಲರ್ ಇರ್ತದೆ. ಮಕ್ಕಳ ತ್ವಚೆ, ಚರ್ಮ ಬಹಳ ಸೂಕ್ಷ್ಮವಾಗಿರ್ತದೆ, ಕೋಮಲವಾಗಿರ್ತದೆ ಹಾಗೂ ತೆಳುವಾಗಿರ್ತದೆ. ಈ ಸೋಪ್ಗಳು ಹಾಕಿ ಸ್ನಾನ ಮಾಡಿಸೋದ್ರಿಂದ ಕೆಲವೊಂದು ಬಾರಿ ಮಕ್ಕಳ ತ್ವಚೆಯಲ್ಲಿ ಅಲರ್ಜಿ ಆಗ್ಬೋದು, ಕೆಂಪಾಗ್ಬೋದು, ಉರಿ ಆಗ್ಬೋದು, ಕಡಿತ ನವೆ ಬರಬಹುದು ಅಥವಾ ಡ್ರೈನೆಸ್ ಆಗಬಹುದು. ಆದ್ದರಿಂದ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂತಹ ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಈ ಚೂರ್ಣ ಪುಡಿಗಳಿಂದ ಮಕ್ಕಳ ಒಂದು ಸ್ನಾನ ಮಾಡಿಸೋದ್ರಿಂದ ಈ ಒಂದು ಸಮಸ್ಯೆಗಳು ನಿವಾರಣೆ ಆಗ್ತದೆ. ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕ ವಸ್ತುಗಳು ಇರೋದಿಲ್ಲ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ರೀತಿಯ ಚೂರ್ಣಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಸ್ನಾನ ಮಾಡಿಸ್ಬೇಕು ಮಕ್ಕಳಿಗೆ, ಮಕ್ಕಳ ತ್ವಚೆ ಚರ್ಮದ ಒಂದು ಆರೋಗ್ಯ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೆಯದು ಹೆಸರು ಬೇಳೆ. ಹೆಸರು ಬೇಳೆಯನ್ನು ಚೆನ್ನಾಗಿ ಪುಡಿ ಮಾಡಿ ಅದರ ಜೊತೆಗೆ ಹಸಿ ಹಾಲನ್ನು ಮಿಶ್ರಣ ಮಾಡಿ ಮಕ್ಕಳ ತ್ವಚೆಗೆ ಹಚ್ಚಿ ಹತ್ತು ನಿಮಿಷ ಆದ ನಂತರ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಿಸೋದ್ರಿಂದ, ಈ ಒಂದು ರೀತಿ ಮಾಡೋದ್ರಿಂದ ಇದು ಚರ್ಮಕ್ಕೆ ನ್ಯಾಚುರಲ್ ಕ್ಲೆನ್ಸರ್ ಆಗಿ ಕೆಲಸ ಮಾಡ್ತದೆ. ಚರ್ಮದಲ್ಲಿರ್ತಕ್ಕಂಥ ಕೊಳೆಯನ್ನು ತೆಗೀತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಚರ್ಮದ ಒಂದು ಕಾಂತಿಯನ್ನು ಹೆಚ್ಚಿಸ್ತದೆ. ಎರಡನೆಯ ಒಂದು ಚೂರ್ಣ ಅಂತಂದರೆ ಕಡಲೆ ಹಿಟ್ಟು ಹಾಗೂ ಕಸ್ತೂರಿ ಅರಿಶಿನ. ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ ಎರಡನ್ನು ಮಿಶ್ರಣ ಮಾಡಿ ಮಕ್ಕಳಿಗೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ ಹಾಗೂ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ. ಕಸ್ತೂರಿ ಅರಿಶಿನ ಇರೋದ್ರಿಂದ ಯಾವುದೇ ರೀತಿ ಸೋಂಕುಗಳಾಗೋದಿಲ್ಲ. ಇದು ಆ್ಯಂಟಿ ಮೈಕ್ರೋಬಿಯಲ್ ಆಗಿ, ಆ್ಯಂಟಿಬಯೋಟಿಕ್ ಆಗಿ, ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ ಹಾಗೂ ಚರ್ಮದಲ್ಲಿ ಒಂದು ಕಾಂತಿಯನ್ನು ಕೊಡ್ತದೆ. ಯಾವುದೇ ಒಂದು ಇನ್ಫೆಕ್ಷನ್ ಆಗದಲ್ಲಿರೋಂಗೆ ಈ ಕಸ್ತೂರಿ ಅರಿಶಿನ ಚರ್ಮದ ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಮೂರನೆಯ ಒಂದು ಚೂರ್ಣ ಅಂತಂದರೆ ಗುಲಾಬಿ ದಳಗಳು ಹಾಗೂ ಶ್ರೀಗಂಧ. ಗುಲಾಬಿ ದಳಗಳನ್ನು ನೆರಳಿನಲ್ಲಿ ಒಣಗಿಸ್ಬೇಕು. ತದನಂತರ ಅದನ್ನು ಚೆನ್ನಾಗಿ ಜಜ್ಜಿ ಅದನ್ನು ಪೇಸ್ಟ್ ಥರ ಮಾಡಬೇಕು. ಅದಾದ ನಂತರ ಅದಕ್ಕೆ ಶ್ರೀಗಂಧದ ಪುಡಿನಾದರೂ ಮಿಶ್ರಣ ಮಾಡ್ಬೋದು ಅಥವಾ ಶ್ರೀಗಂಧ ಚೆನ್ನಾಗಿ ತೆಗೆದು ಎರಡನ್ನು ಮಿಶ್ರಣ ಮಾಡಿ ಚರ್ಮಕ್ಕೆ ಹಚ್ಚಿ ತದನಂತರ ಉಗುರು ಬೆಚ್ಚಿನ ನೀರಿನಲ್ಲಿ ಸ್ನಾನ ಮಾಡಿಸೋದ್ರಿಂದ ಚರ್ಮ ಕಾಂತಿಯುತವಾಗ್ತದೆ.
ಯಾವುದೇ ಒಂದು ಚರ್ಮದಲ್ಲಿ ಉಷ್ಣಾಂಶ ಇದ್ದರೆ, ಉರಿ ಇದ್ದರೆ ಅದು ಕಡಿಮೆ ಆಗ್ತದೆ, ತಂಪಾಗ್ತದೆ. ಗುಲ್ ಗುಲಾಬಿ ದಳದಲ್ಲೂ ತಂಪು ಇರ್ತಕ್ಕಂಥ ಒಂದು ಗುಣ ಇದೆ, ಶ್ರೀಗಂಧದಲ್ಲೂ ತಂಪಾಗಿರ್ತಕ್ಕಂಥ ಒಂದು ಗುಣ ಇರೋದ್ರಿಂದ ಚರ್ಮ ಉರಿ ಇದ್ದರೆ, ನೋವಿದ್ದರೆ ಇದೆಲ್ಲದು ಕಡಿಮೆ ಆಗ್ತದೆ. ಅಥವಾ ಯಾವ್ದಾರ ಒಂದು ಸುಟ್ಟ ಗಾಯಗಳಾಗಿದ್ದರೆ, ಉರಿ ಇದ್ದರೆ ಇದನ್ನು ಹಚ್ಚೋದ್ರಿಂದ ತಂಪಾಗ್ತದೆ ಹಾಗೂ ಚರ್ಮದ ಒಂದು ಕಾಂತಿಯನ್ನು ಹೆಚ್ಚಿಸ್ತದೆ, ಚರ್ಮದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನಾಲ್ಕನೆಯ ಒಂದು ಚೂರ್ಣ ಅಂತಂದರೆ ಓಟ್ಸ್. ಓಟ್ಸ್ನ ಪುಡಿ ಮಾಡಿ ಅದರ ಜೊತೆಗೆ ಹಸಿ ಹಾಲು ಎರಡನ್ನು ಮಿಶ್ರಣ ಮಾಡಿ ಹಚ್ಚಿ ತದನಂತರ ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ಉಗುರು ಬೆಚ್ಚ ನೀರಿನಲ್ಲಿ ಸ್ನಾನ ಮಾಡಿಸೋದ್ರಿಂದ ಚರ್ಮ ಕಾಂತಿಯುತವಾಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಚರ್ಮದಲ್ಲಿರ್ತಕ್ಕಂಥ ಕೊಳೆ ನಿವಾರಣೆ ಆಗ್ತದೆ ಹಾಗೂ ಚರ್ಮಕ್ಕೆ ಒಂದು ಕಾಂತಿಯನ್ನು ಕೊಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಸಾಬೂನಿನ ಬದಲು, ಸೋಪ್ ಬದಲು ಮಕ್ಕಳ ಎಳೆಯ ತ್ವಚೆಗೆ, ಚರ್ಮಕ್ಕೆ ನೈಸರ್ಗಿಕವಾಗಿ ರಾಸಾಯನಿಕ ರಹಿತವಾಗಿರ್ತಕ್ಕಂಥ ಕೆಲವೊಂದು ಪುಡಿಗಳು, ಚೂರ್ಣಗಳನ್ನ ಉಪಯೋಗಿಸ್ಕೊಂಡು ಮಕ್ಕಳ ಒಂದು ಆರೋಗ್ಯವನ್ನು, ಚರ್ಮದ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ರೀತಿ ಸ್ನಾನ ಮಾಡಿಸ್ಬೇಕು, ಯಾವ ರೀತಿ ಒಂದು ಮಕ್ಕಳ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.